ಹೌದು.
ಅದರಲ್ಲೂ ಯಾರಾದ್ರೂ ಬಂದಿದ್ದಾರೆ ಅಂತಾದ್ರೆ ಅವ್ರು ಏನಾಗ್ತಾರೆ?
ಹಾ, ಹೌದು.
ಅತಿಥಿ ಅಂತ ಆಗ್ತಾರೆ. ಅತಿಥಿಗಿರುವಂತಹ ಸತ್ಕಾರವು, ಅತಿಥಿಗಿರುವಂತಹ ಮಾನ್ಯತೆಯು, ಅತಿಥಿಗಿರುವಂತಹ ಸ್ಥಾನವು ಹಿರಿದಾದದ್ದು ಹೆಚ್ಚಿನದಾದದ್ದು ಎನ್ನುವ ಸಾಮಾನ್ಯ ಕಲ್ಪನೆ ಇಲ್ಲದೆ ಇದ್ದವನ್ನ ಮೂರು ಲೋಕದ ಅಧಿಕಾರಿ ಮಾಡಿದ್ರಲ್ಲ ನೀವು.
ಹಾ,
ಇವನನ್ನು ಏರ್ಸದೆ
ಮಧ್ಯೆ ಮಧ್ಯೆ ಉಸಿರು ಬಿಟ್ಟು ಮಾತಾಡು, ಅವನಿಗೆ ಅರ್ಥ ಆಗಬೇಕದು.
ಇಲ್ಲ, ಉಸಿರು ಬಿಟ್ಟರೆ ಮುಂದಿನ ಶಬ್ದ ನಂಗೆ ಸಿಗುದಿಲ್ಲ. ನಾ ಎಲ್ಲಿ ನಿಲ್ಲಿಸ್ತೇನೋ ಅಲ್ಲಿ ವಾಕ್ಯ ಮುಗೀತು ಅಂತ ಲೆಕ್ಕ. ನೀ ನೋಡು, ಏನಾರು ಉಳ್ದದ್ದು ಹೇಳಿದ್ ಕೇಳ್ರೆ ಏನಾರು ಉದ್ಧಾರ ಆಗ್ತೇನೆ ನೀನು.
ಕೇಳಿದೆ.
ಹಾ
ಹಾಗಲ್ಲ, ನೀವು
ಅದ್ರಲ್ಲೂ ಅವ್ನು ಹೇಳಿದ್ ಕೇಳ್ಬೇಕು ನೀನು. ಇಲ್ದೇರು ಮಾಡ್ರಾಗ್ಲೇ ಉಂಟು ನಿಂಗೆ, ನಿಂಗದು ಗೊತ್ತಾಗ್ಲಿಲ್ಲ ಅಷ್ಟೇ.
ನನಗ್ ಗೊತ್ತುಂಟಪ್ಪ.
ಎಂತ ಗೊತ್ತುಂಟು, ಇಷ್ಟು ದಿನ ನಾರದ ಬಂದ್ರೆ ಬಂದ ನಾರದನನ್ನು ಕಂಡು ಬರುದ್ರೊಳಗೆ ಶುರು ಆಗ್ತಿತ್ತು.
ಹ್ಮ್
ಹಾ
ಈಗ ನಾರದ ಬಂದಿದ್ದೇನೆ ಅಂದ್ರು ನೀ ಕೂತವ, ಓ ಬಂದವ ನಾರದ್ನ ಎಲ್ಲ ನಿನ್ನ ಜಾಪೆ, ಅವನು ಎಷ್ಟು ಜಾಪ್ ಮಾಡುದಿಲ್ಲ ನನ್ನ ಮಾವ, ನಿಂದೆಂತ ಇಲ್ಲ ಅಷ್ಟೆಲ್ಲ ಇಲ್ಲಿ. ನೀ ದೊಡ್ಡದ್ ಹೆಚ್ಚಾಯ್ತು ನಿಂದ. ಹೌದಲ್ಲ,
ನನ್ನ ಪರವಾಗಿ ಮಾತಾಡುವವರು ಒಬ್ರು ಬೇಕಿತ್ತು ನನಗೆ.
ಬೇಕಿತ್ತಲ್ಲ.
ನಾನಂತೂ ಜೀವಮಾನದಲ್ಲಿ ಇಂಥದ್ದೆಲ್ಲ ಮಾತಾಡದವಲ್ಲ. ಒಳ್ಳೆದಾಯ್ತು ನಿನ್ನನ್ನು ಕರ್ಕೊಂಡು ಬಂದದ್ದು.
ನೀ ನೀ ಇಂಥದ್ದು ಮಾತಾಡುವನು ಅಲ್ಲ, ಮಾತಾಡುವವರು ಎಲ್ಲಿದ್ದಾರೆ ಹುಡುಕಿ ಅವ್ರನ್ನ ಮುಂದೆ ದೂಡಿ ನೀ ಆಮೇಲೆ ಚಂದ ನೋಡುವ.
ಹಾ,
ಹಾ
ನಿತ್ಯ ಬದಲಾವಣೆ ಇರುವಂತಹ ಲೋಕ, ನಿತ್ಯ ನೂತನವಾದಂತಹ ಲೋಕ ಭೂಲೋಕ ಎನ್ನುವಂಥದ್ದು. ಅಂತ ಭೂಲೋಕದಲ್ಲಿ ಉತ್ಸವ ನೀಡಬೇಕು ಬಿಟ್ರೆ ದೇವಲೋಕದಲ್ಲಿ ಬದಲಾವಣೆ ಏನುಂಟ?
ಹಾ,
ಏನುಂಟು?
ಇಲ್ಲಿ ಹೂ ಹೂ ಇಲ್ಲಿ ಮೊಗ್ಗೆ ಇದ್ದದ್ದು ಹೂ ಆಗ್ತದ,
ಹಾ
ಆಗುದಿಲ್ಲ
ಹೂ ಹೂ ಇದ್ದದ್ದು ಬಾಡ್ತದ,
ಹಾ,
ಆಗುದಿಲ್ಲ.
ಮತ್ತೆ ಆಗುದಿಲ್ಲ ಅಂತ ಗೊತ್ತಿದ್ರೆ ಯಾಕೆ ಉತ್ಸವ ಮಾಡಿದೆ?
ಹಾಲಿಗೆ ಹುಳಿ ಹಿಂಡ್ರೆ ಮೊಸರೇ ಆಗುದಿಲ್ಲ ಇಲ್ಲಿ.
ನೀ ಇಲ್ಲವ್ರು ಎಷ್ಟು ಹುಳಿ ಹಿಂಡ್ತಿದ್ರಿ ಇಲ್ಲಿ?
ಅಲ್ಲ, ಹುಳಿ ಹಿಂಡುವಲ್ಲೆಲ್ಲ ಹಿಂಡಿದವನೇ ನಾನು.
ನಮ್ಮ ಮಾವು ಭೂಲೋಕಕ್ಕೆ ಹೋಗಿ ಹುಳಿ ಹಿಂಡದ್ ಬಿಟ್ರಿ ಇವತ್ತಿನವರೆಗೂ, ದೇವಲೋಕದಲ್ಲಿ ಹುಳಿ ಹಿಂಡ್ಲಿಕ್ಕೆ ಆಗ್ಲೇ ಇಲ್ಲ.
ಹಾ, ಯಾಕಾಗಿ?
ಆ ಆ ನೋಡ್ತಾ ಬಂದದ್ದು.
ಎಲ್ಲ ಇವನು ಉದ್ಧಾರಕ್ಕಾಗಿ. ಹಾ,
ನೀವು ಅಲ್ಲಿ ಸಭೆಗೆ ಬಂದಿದ್ದು ಹೌದು ಅಂತ ಆದ್ರೆ ನಿಮಗೆ ಸಾಷ್ಟಾಂಗ ಪ್ರಣಾಮ ಮಾಡಿ.
ನಾವು ಬರುವಾಗ ಸಭೆಯಲ್ಲೇ ಇರ್ಬೇಕಾಗಿತ್ತು ನೀನು,
ಅಲ್ಲಿ ವಸಂತೋತ್ಸವ ನಡೀತಿರುವುದಿಲ್ಲಲ್ವಾ?
ನಮ್ಗೆ ಗೊತ್ತಿರ್ಲಿಲ್ಲಲ್ಲ.
ನಾನು ಈಗ ಗೊತ್ತಾಯ್ತಲ್ಲ, ಇಲ್ಲಿ ಬರುವುದಲ್ಲಾಗಿತ್ತು ನೀವು ಅಂತ.
ಬಂದ ಆಯ್ತಲ್ಲ ಈಗ
ಬಂದಾಯ್ತಲ್ಲ ಈಗ.
ಈಗ ಇಲ್ಲಿ ಬಂದದ್ದಾಯ್ತು.
ಪುಣ್ಯಾತ್ಮ. ಹಾ, ಬಂದಾದರೂ ಒಂದು ಗೌರವ ಇಲ್ಲ ನಮಗೆ.
ಇಲ್ಲಿ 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 ಬಂದ ಮೇಲೆ ಇಲ್ಲೆಲ್ಲ ನಿಮ್ಗೆ ಆಸನ ಕೊಡುವುದಲ್ಲ, ಇಲ್ಲೆಲ್ಲ ನೀವು ಗೌರವ ಕೇಳೋದು ಸರಿಯೂ ಅಲ್ಲ.
ಹಾ, ಮತ್ತೆ
ನೀವು ಬಂದ ತಪ್ಪಾಗಿ ಆಗಿ ಹೋಗಿ.
ಏ ಇಂದ್ರ ಗೊತ್ತಾಯ್ತೋ ಪರ್ವತ, ನಾವಿಲ್ಲಿಗೆ ಬಂದು
ಮತ್ತೆ ಸ್ವಲ್ಪ ಹೊತ್ತಾಯ್ತ ಮಾವ ನಾರದ.
ಯಾವತ್ತೇ ಆಗಲಿ ನಮ್ಮ ಪ್ರವೇಶ ಹೀಗ ಇಷ್ಟು ಸಪ್ಪೆ ಅಲ್ಲ.
ಯಾರು ಅದಿಷ್ಟು ಬೇಗ?
ನಾವು ಬರುವಾಗಲೇ ಜಯ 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 ನಾರಾಯಣ ಅಂತ ಬೊಬ್ಬೆ ಹಾಕುವವರು ಎಷ್ಟು ಮಂದಿ ಬಂದು ಇಷ್ಟು ಹೊತ್ತಾದ್ರೂ ನಮ್ಮ ಸುದ್ದಿಯೇ ಮಾತಾಡುವವರಿಲ್ಲ.
ಮತ್ತೆ ಶಬ್ದ ಆಗದೆ ಇದ್ದದ್ದೇ ಕಾರಣ ಅದಕ್ಕೆ.
ಯಾವ ಶಬ್ದ
ಅದೇ ಬರ ಬರುವಾಗ ಆಗದೆ ಇರೋ ಶಬ್ದವೇ ಕಾರಣ.
ಬಂದ ಮೇಲಾದ್ರೂ ಮಾತಾಡಿಸಬೇಕಾಗಿತ್ತ ಬೇಡವಾ?
ಒಬ್ರು ಮಾತಾಡ್ಸಲಿಲ್ಲ ಅಂತಾದ್ರೆ ಯಾರು?
ಸ್ವರ್ಗಲೋಕದ ಅಧ್ಯಕ್ಷ ಯಾರು?
ದೇವೇಂದ್ರ.
ಎಲ್ಲಿದ್ದಾನೆ?
ಅವ್ ಯಾರು? ಓ, ಅಲ್ಲಿದ್ದಾನಲ್ಲ ಅಲ್ಲಿ.
ಏನೆಲ್ಲವೋ ದಿವಿಜೇಂದ್ರ ನೀನೆಲ್ಲವೋ ಏನೆಲ್ಲವೋ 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 ದಿವಿಜೇಂದ್ರ ನೀನೆಲೈರಡೆ ತಂದ ಮೌನಿಗಳ ಮನ್ನಿಸದ ಭಂಗ, ಮೌನಿಗಳ ಮನ್ನಿಸದ ಭಂಗ, ಮಾನಿಪರು ಹೊಳೆಯುವುದೇ ಸ್ಥಾನದೊಳಗೈದೆಂಬ ನೀನು ಪೊಂದಿಯ ಬಲವಿದಂಡ.
ಖಡ್ಗ ಖಡ್ಗ. ಏ ಇಂದ್ರ,
ನಾರದ ಮಹರ್ಷಿಗಳು
ಇಷ್ಟೊತ್ತಿನ ಮೇಲಾದ್ರೂ ಗೊತ್ತಾಯ್ತಲ್ಲ ಬಂದದ್ದು ನಾರದರು ಅಂತ.
ಗೊತ್ತಾದ್ರೂ ಇನ್ನು ಕೂತವೇ ಹೇಳಿಲ್ಲ ನೋಡಿ ಅವ.
ಆ ಭಾರಾಗಿದೆ ಅವನಿಗೆ ದೇಹ.
ಹಾಗಲ್ಲ, ಒಮ್ಮೆ ಪಕ್ಕನ ನನಗೆ ಗೊತ್ತಾಗ್ಲಿಲ್ಲ.
ಗೊತ್ತಾದ ಮೇಲೆ ಹೇಳಬೇಕಾಗಿತ್ತ ಬೇಡವಾ?
ಅಲ್ಲ, ಇದು ದೇಹ ಭಾರ ಆದ ಅವನಿಗೊಂದೇಯ?
ಮತ್ತೆ ಯಾರಿಗೆ?
ಹೌದು, ಅವನಿಗೆ ಮಾತ್ರ, ಅವನಿಗೆ ಮಾತ್ರ, ಅವನಿಗೆ ಮಾತ್ರ ದೇಹ ಹಾಗಾಗಿ.
ಓ, ನೀವು ಬಂದಿದ್ದೀರಾ?
ನಾ ಬಂದಿದ್ದೇನೆ, ದೇಹ ಕಾಣ್ತದಲ್ಲ.
ಆ ಹಾ
ನಮಗೀಗ ಮನಸ್ಸಿಗೆ ಭಾರ ಆಗ್ತಾ ಉಂಟು, ಕಾಣಿಸುವುದಿಲ್ವೇನೋ ನಿನಗೆ?
ಹೌದು,
ಹಾ ಹಾ ಹ್ಮ್
ಇಂದ್ರ ಲೋಕಾಧ್ಯಕ್ಷ, ಮಹಾಸ್ವಾರ್ಥಿ, ಭೋಗಾಧ್ಯಕ್ಷ ಅಂತಲೂ ಕರೆಯುವುದುಂಟು ನಿನ್ನನ್ನ.
ಹಾ
ಲೋಕಮುಖ ನಿನ್ನ ಕುರಿತಾಗಿ ಯಾರು ಏನೇ ಹೇಳಿದ್ರು ಇದುವರೆಗೆ ನಾವು ತಿಳಿದ ಸತ್ಯ ಯಾವುದು ಗೊತ್ತಾ?
ಹ್ಮ್ ಹಾ
ಸದಾ ಕಾಲಕ್ಕೂ ಲೋಕ ಹಿತಕ್ಕಾಗಿಯೇ ನೀನು ಶ್ರಮಿಸುವವ ಎನ್ನುವ ಹಾಗೆ.
ಹ್ಮ್
ಆದ್ರೆ ಈಗ ನಮಗನಿಸ್ತಾ ಉಂಟು, ನಿನಗೆ ಭೋಗಾಧ್ಯಕ್ಷ ಅಂತ ಹೇಳುವುದೇ ಸರಿ ಉಂಟು ಅಂತ.
ಹಾ ಅಯ್ಯೋ ಹಾ
ಮೈ ಮರೆತಿದ್ದೀಯ ಅಲ್ವಾ? ನಿನ್ನದ್ದೇ ಒಂದು ಪ್ರಪಂಚದಲ್ಲಿ ವಿಹರಿಸುತ್ತಾ ಇದ್ದೀಯ ಅಲ್ವಾ? ಅರ್ಥ ಆಯ್ತು ನನಗೆ.
ಏನು?
ನಿನ್ನ ಮನಸ್ಸಿನ ಮಾತು ಗೊತ್ತಾಗುವುದಿಲ್ಲ ಅಂತ ಭಾವಿಸಿದ್ಯಾ?
ಯಾವುದು?
ನನಗೆ ಕೇಳಿಸಿತು, ಹೇಳ್ತಾ ಇದೆಯಲ್ಲ, ನೀರು ಕುಡಿಯುವವನಿಗೆ ಹಾಲನ್ನು ಕುಡಿಯುವ ಬಯಕೆಯಂತೆ, ಹಾಲು ಕುಡಿಯುವವನಿಗೆ ಪಂಚಾಮೃತ ಸಿಗುತ್ತದ ಅಂತ ಬಯಕೆಯಂತೆ, ಪಂಚಾಮೃತ ಸಿಕ್ಕಿದ ಮೇಲೆ ಅಮೃತದ ಬಯಕೆಯಂತೆ.
ಏನು? ಹಾ ಹಾ ಹೌದು, ಸಹಜ. ಇರುವುದಿಲ್ವಾ?
ಏ,
ಇಲ್ಲಿ ಎಷ್ಟೊತ್ತಿಗೆ ಬೇಕಾದ್ರೂ ಸಿಗ್ತದೆ.
ಹಾ
ಕೆಲವು ಲೋಕದಲ್ಲಿ ನೋಡ್ಬೇಕು, ಇಷ್ಟೊತ್ತಿಗೆ ಇಂತಿಷ್ಟೊತ್ತಿಗೆ ಮಾತ್ರ ಸಿಗುದು ಅಂತುಂಟು.
ಹಾ
ಆಮೇಲೆ ಒಬ್ಬೊಬ್ರು ಒದ್ದಾಡುದು ನೋಡ್ಬೇಕು.
ನೀವು ಹೋದ ಸುದ್ದಿ ಎಲ್ಲ ಇಲ್ಲಿ ಹೇಳಬೇಡ.
ಲೋಕ ಲೋಕ ತಿರುಗುರಲ್ವ ನಾವು ನೀವು.
ಅಬ್ಬಾ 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 ಇಂದ್ರ,
ಹಾ
ನಿನ್ನ ಅವಸ್ಥೆ ಎಂತ ಇದು?
ಹಾ
ಉತ್ಸವ ನಿನ್ನದಲ್ವಾ?
ಹೌದು, ವಸಂತೋತ್ಸವ.
ಯಾವ ಉತ್ಸವ ಇದು? ಈ ಸ್ವರ್ಗದಲ್ಲಿ ಪ್ರತ್ಯೇಕ ಉತ್ಸವದ ಅವಶ್ಯಕತೆ ಉಂಟಾ?
ಅವಶ್ಯಕತೆ ಇಲ್ಲ ಅಂತೇನಿಲ್ವಲ್ಲ.
ಸ್ವರ್ಗವೇ ಒಂದು ಉತ್ಸವ ಇದ್ದ ಹಾಗೆ, ಸಂತೋಷದ ಆಗರ.
ಅದೌದು. ಹಾ
ಸಂತೋಷದ ಆಗರದಲ್ಲಿ ನೀ ಮೈ ಮರೆಯುವ ಒಂದು ಅವಕಾಶ ಇದ್ದರೂ ಕೂಡ ಮತ್ತು ಮತ್ತು ಪಡೆಯುವ ಬಯಕೆ ನಿನ್ನಲ್ಲಿ ಮೂಡ್ತದಂತಾದರೆ ಅದು ಹಾಗೆಯೇ.
ಹ್ಮ್ ಹಾ ಹ್ಮ್
ಅದು ಊಟ ಮಾಡುವಾಗ ಉಪ್ಪಿಲ್ಲ ಎಂಬ ಚಿಂತೆ, ಉಪ್ಪು ದೊರೆತಾಗ ಸೊಪ್ಪಿಲ್ಲ ಎಂಬ ಚಿಂತೆ, ಸೊಪ್ಪು ದೊರೆತಾಗ ಉಪ್ಪರಿಗೆಯ ಚಿಂತೆ, ಉಪ್ಪರಿಗೆ ದೊರೆತಾಗ ಕೊಪ್ಪರಿಗೆಯ ಚಿಂತೆ.
ಹಾ ಹ್ಮ್ ಹಾ
ನಿನಗಾದದ್ದಷ್ಟೇ,
ನಾನು ಸಣ್ಣದಾಗಿ ಹೇಳಿದೆ, ನೀವು ಮತ್ತು ವಿಸ್ತಾರವಾಗಿ ಹೇಳಿದಾಗ.
ವಿಸ್ತಾರವಾಗಿ ಹೇಳುವುದಲ್ಲ.
ಹ್ಮ್
ಛೇ, ನಿನ್ನ ಕಷ್ಟಕ್ಕೆ ನಾರದ ಬೇಕು, ಆದ್ರೆ ಸುಖಕ್ಕೆ ಮಾತ್ರ ನಾರದ ಬೇಡ ಅಲ್ವಾ?
ಅಯ್ಯ ಹಾ
ನೀನೆಂತ ಮಾನಿಸುವುದ? ನೀನು ನನ್ನನ್ನೆಂತ ಗೌರವಿಸುವುದು?
ಅಲ್ಲ,
ಏನು ಪ್ರಪಂಚದಲ್ಲಿ ನನಗೇನು ಮನ್ನಣೆ ಸಿಗುವುದಿಲ್ಲ ಅಂತ ಭಾವಿಸಿದ್ಯಾ?
ಹಾ
ಬ್ರಹ್ಮ ಮಾನಸ ಪುತ್ರ ನಾನು.
ಹ್ಮ್
ನಾನೊಮ್ಮೆ ಸತ್ಯಲೋಕಕ್ಕೆ ಹೋದ್ರೆ ನನ್ನಪ್ಪನೇ ಪ್ರೀತಿಯಿಂದ ಕರೆದು ನನ್ನನ್ನು ಮಾನಿಸುತ್ತಾನೆ.
ಹಾ ಅದೌದು.
ವೈಕುಂಠಕ್ಕೆ ಹೋದರೆ ನನ್ನ ಅಜ್ಜ ಅಲ್ಲಿ ನನಗೆ ಗೌರವಿಸುತ್ತಾನೆ.
ಹ್ಮ್ ಹ್ಮ್ ಹಾ
ರುದ್ರ ಕೈಲಾಸದಲ್ಲಿ ಶಾಂತನಾಗಿ ನನ್ನನ್ನು ಮಾತಾಡಿಸುತ್ತಾನೆ.
ಹ್ಮ್
ಅವರಿಗಿಂತ ನೀನು ಹೆಚ್ಚಾಗಿ ಬಿಟ್ಟಿಯ ಮಹಾ ಸ್ವಾರ್ಥಿ ಸ್ವಾರ್ಥಿ.
ಇಲ್ಲಪ್ಪ, ಇಲ್ಲ. ಅಲ್ಲ, ಎತ್ತು
ಎನಲು ಮೈ ತಿಳಿದಿಂದ್ರ ವಿನಯ ಮಣಿದೆಂದ,
ಕ್ಷಮಿಸ್ಬೇಕು.
ಎನಲು ಮೈ ತಿಳಿದಿಂದ್ರ ವಿನಯದ್ಯೋ ಮಣಿದೆಂದ, ಮನದಿ ಜನ ಧ್ಯಾನದೊಳು ಮನದಿ ಜನ ಧ್ಯಾನದೊಳಗಾವು ಕ್ಷಣಕಾಲ ಮೈ ಮರೆತೆ ಎಣಿಸದಿದ ಕ್ಷಮಿಸುವುದು ಖನದ ಯಾಮಯ ರೈತ ನೀವು. ಆ
ಮಹರ್ಷಿಗಳೇ, ನೀವು ಹೇಳಿದ ಒಂದು ಮಾತು ಸತ್ಯ, ಮೈ ಮರೆತದ್ದು ಹೌದು.
ಏನು? ಹ್ಮ್ ಹ್ಮ್ ಹ್ಮ್
ಯಾಕೆ ಇಲ್ಲಿ ನೆರೆಯು ನೆರವೇರುತ್ತಾ ಇರುವುದು ವಸಂತೋತ್ಸವ.
ಹ್ಮ್
ಈ ವಸಂತೋತ್ಸವ ಹೇಗೆ ನಡೀತಾ ಇದೆ, ಸೊಬಗನ್ನ ಕಾಣಬೇಕು ಎನ್ನುವಂತ ನಿರೀಕ್ಷೆಯಲ್ಲಿಯೇ ಇದ್ದವರು ನಾವೆಲ್ಲ.
ಹ್ಮ್ ಹ್ಮ್ ಹ್ಮ್
ಒಮ್ಮೆಲೆ ನೀವು ಬಂದ್ರ ಇಲ್ವಾ, ನನಗೆ ಯಾರು ಬಂದ್ರು ಏನಾಯ್ತು ಎಂತದ್ದು ಗೊತ್ತಾಗ್ಲಿಲ್ಲ.
ಹ್ಮ್
ಎಲ್ಲ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು.
ಹ್ಮ್ ನಾವೆಲ್ಲ ಹೇಳಿಕೆ ಕೊಟ್ಟು ಬರುವವರು ಇಲ್ಲಿಗೆ.
ಇದು ಮತ್ತೇನಲ್ಲ, ಇಲ್ಲಪ್ಪ ಛೇ, ನೀವು
ಮೊದಲೆಲ್ಲ ಬರುವಾಗಲೇ ನಿನಗೆ ಗೊತ್ತಾಗ್ತಾ ಇತ್ತು.
ನೀವೆಲ್ಲ ಹಾಗಲ್ಲ ಸ್ವಾಮಿ.
ಹಾ
ಬನ್ನಿ ಎಂದುವಾಗ ಬರುವವರಲ್ಲ, ಹೋಗಿ ಅಂದ ತಕ್ಷಣ ಹೋಗುವವರು ಅಲ್ಲ.
ಹಾ ಈಗ ಹೇಳಿದ್ರು ಹೋಗುವವರಲ್ಲ ನಾವು.
ಅಲ್ಲ, ಹಾಗಲ್ಲ, ಆ ರೀತಿಯಲ್ಲಿದ್ದವರು ನೀವು.
ಹಾ
ಮೂರು ಮುಕ್ಕಾಲುಗಳಲ್ಲಿ ಮೂರು ಸಂಚಾರ, ಮೂರು ಲೋಕದ ಸಂಚಾರ ಮಾಡುವವರು.
ಹಾ
ನನಗೆ ಸಮಸ್ಯೆ ಆದದ್ದು ಮತ್ತಿನ್ನೇನಲ್ಲ, ಆ ಕಡೆಯಲ್ಲಿ ನಾಟ್ಯ ವೈಭವವ, ಈ ಕಡೆ ಗಾನ ವೈಭವವ, ಆ ಕಡೆ ಈ ಕಡೆ ಓಡಾಡುವಂತ ಸುರರ ಸುರ ನಾರಿಯರ.
ಏನು? ಹ್ಮ್ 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 ಹ್ಮ್
ಒಮ್ಮೆಲೆ ನೀವು ಈ ರೀತಿ ಸೀರೆ ಉಟ್ಕೊಂಡು ಬಂದ್ರೆ ಇಲ್ವಾ, ಯಾರೋ
ಸೀರೆ ಸೀರೆ ಉಟ್ಟದ್ದ?
ಇದು ಸೀರೆ ಕಂಡಂಗಾಯ್ತಾ?
ಬಣ್ಣ ಹಾಗೆ ಕಾಣ್ತಾ ಇಲ್ವಾ, ಯಾರೋ ನಾಟ್ಯ ಮಾಡ್ತಾ ಇದ್ದಾರೆ ಅಂತ ತಿಳಿದುಕೊಂಡೆ.
ಎಲ್ಲವೂ ಕಾಣ್ತದೆ.
ಹಾ
ಆ ವಸಂತನ ಧ್ಯಾನದಲ್ಲೇ ಇದ್ನಲ್ವ ನಾನು.
ಹ್ಮ್
ಆ ಮದನನ ಧ್ಯಾನದಲ್ಲಿರುವಂತಹ ನನಗೆ ನೀವು ಬಂದದ್ದು ಗೊತ್ತಾಗ್ಲಿಲ್ಲ, ನನ್ನದು ತಪ್ಪಾಯ್ತು, ಕ್ಷಮಿಸಬೇಕು ಅಂತ ಬೇಡಿಕೊಳ್ತೇನೆ.
ಹ್ಮ್
ಆಹಾ,
ಯತಿಗಳೇ ಜಗದಿ ಮಾನಿತರು, ಯತಿಗಳೇ ಜಗದಿ ಮಾನಿತರು, ದೇವತೆಗೆ ಸೇರಿದ ಖ್ಯಾತಿಯುತರು. ಅತಿಥಿಗಳು ದೊರೆತವರು ಮನಗೌರವಿತ್ತವರು ಹರಿದರಿದರೆಂದು ಮಯಧಾರಿ.
ದೇವೇಂದ್ರ, ನನ್ನ ಮಾವನಾದಂತ ನಾರದ ಸಿಟ್ಟು ಬಂದ್ರು.
ಆ ಹ್ಮ್ ಹಾ ಹ್ಮ್
ಏನು ನಿನಗಾಗಿ ಇಲ್ಲಿವರೆಗೆ ಶಾಂತದಿಂದ ಉತ್ತರ ಕೊಡು ಕೊಟ್ಟಿರಬಹುದು.
ಆ ಹ್ಮ್
ನಾನು ಹಾಗಲ್ಲ. ಲೋಕದಲ್ಲಿ ಮಾನ್ಯತೆ ಇರುವುದು ಯಾರಿಗೆ?
ಹ್ಮ್ ಹೌದು.
ಈ ಅತಿಥಿಗಳಿಗೆ. ಅದರಲ್ಲೂ ಯಾರಾದ್ರೂ ಬಂದಿದ್ದಾರೆ ಅಂತಾದ್ರೆ ಅವ್ರು ಏನಾಗ್ತಾರೆ?
ಹಾ ಹೌದು.
ಅತಿಥಿ ಅಂತ ಆಗ್ತಾರೆ. ಅತಿಥಿಗಿರುವಂತಹ ಸತ್ಕಾರವು, ಅತಿಥಿಗಿರುವಂತಹ ಮಾನ್ಯತೆಯು, ಅತಿಥಿಗಿರುವಂತಹ ಸ್ಥಾನವು ಹಿರಿದಾದದ್ದು ಹೆಚ್ಚಿನದಾದದ್ದು ಎನ್ನುವ ಸಾಮಾನ್ಯ ಕಲ್ಪನೆ ಇಲ್ಲದೆ ಇದ್ದವನ್ನ ಮೂರು ಲೋಕದ ಅಧಿಕಾರಿ ಮಾಡಿದ್ರಲ್ಲ ನೀವು.
ಹಾ
ಇವನನ್ನು ಏರ್ಸದೆ
ಮಧ್ಯ ಮಧ್ಯ ಉಸಿರು ಬಿಟ್ಟು ಮಾತಾಡು, ಅವನಿಗೆ ಅರ್ಥ ಆಗಬೇಕದು.
ಇಲ್ಲ, ಉಸಿರು ಬಿಟ್ಟರೆ ಮುಂದಿನ ಶಬ್ದ ನಂಗೆ ಸಿಗುವುದಿಲ್ಲ. ನಾ ಎಲ್ಲಿ ನಿಲ್ಲಿಸ್ತೇನೋ ಅಲ್ಲಿ ವಾಕ್ಯ ಮುಗೀತು ಅಂತ ಲೆಕ್ಕ. ಶಬ್ದ ಹುಡುಕೋದು ಯಾರ ಕಡೆಗೆ?
ಅಲ್ಲ, ತಪ್ಪಾಯ್ತು ಒಂದು ಕ್ಷಮೆ ಕೇಳ್ತೇನೆ.
ತಪ್ಪಾಯ್ತಲ್ಲ, ಸಿಟ್ಟು ಬಂದ್ರೆ ಹಾಗೆ ನನಗೆ ಏನು ಬಾಯಿಂದ ಬರ್ತದೆ ಅಂತ ನಂಗೂ ಗೊತ್ತಾಗುದಿಲ್ಲ.
ಬಾಯಲ್ಲೇ ಬರ್ಲಿ.
ಅಲ್ಲೇ ಬರ್ತದೆ, ನಂಗೂ ವಿಶ್ವಾಸ ಉಂಟು ಈ ಲೋಕದಲ್ಲಿ. ಆ ಇವನು ದೊಡ್ಡದು ಮಾಡಿದ ತಪ್ಪು. ಇವನು ಮೂರು ಲೋಕದ ಅಧಿಕಾರಿ ಅಂತ ಮಾಡಿದ್ಯಾರು? ನಾವೆಲ್ಲ ಸೇರಿ ಏನೋ ಒಂದು ನೂರು ಯಾಗ ಮಾಡಿದಲ್ಲಿ ದೊಡ್ಡ ಜನ ಆಗ್ಬಿಟ್ಟಿಯ ನೀನು. ಆ ಅಷ್ಟಕ್ಕೆ ಈ ದೊಡ್ಡ ಜನ ಇಲ್ಲಿ ಕುತ್ಕೊಂಡದ್ದು ಇಲ್ಲಿವರೆಗೆ ಹಾಗೆ. ನನಗೆ ಮರ್ಯಾದೆ ಕೊಡಬೇಕು ಅಂತಿಲ್ಲ, ನನ್ನ ಮಾವಂಗ ಮರ್ಯಾದೆ ಇಲ್ವಾ?
ಹಾ
ನಮಗ ಮಾನ ಉಂಟಾ, ಮರ್ಯಾದೆ ಉಂಟಾ?
ಆದ್ರೆ ಅಗತ್ಯ ನಮಗುಂಟು, ಎಲ್ಲ ಬಿಟ್ಟವರು ನಾವು.
ಹಾ ಯಾವ ಅಂದ್ರೆ ಎಂತದ್ದು?
ಏನುಂಟು ನಮಗೆ ಅಂದ್ರೆ ಅದನ್ನೆಲ್ಲ ಏನು ಎಷ್ಟು ಮಾತು ಕೇಳು ನೀನು, ಅದು ನಾವು ಹೇಳೋದನ್ನು ಕೇಳಷ್ಟೇ.
ಒಂದ್ ಮಾತು ಕೇಳಲ, ಈ ತಪ್ಪು ಅಲ್ಲ ಅಲ್ಲ ಅದನ್ನು ಕೇಳ್ತೇವೆ, ಇಲ್ಲಿವರೆಗೆ ಕೇಳದೆ
ಹಾ, ನೀ ನೋಡು, ಏನಾರು ಉಳ್ದದ್ದು ಹೇಳಿದ್ ಕೇಳ್ರೆ ಏನಾರು ಉದ್ಧಾರ ಆಗ್ತೇ ನೀನು.
ಹಾ
ಹಾಗಲ್ಲ. ನೀವು
ಅದ್ರಲ್ಲೂ ಅವ್ನು ಹೇಳಿದ್ ಕೇಳ್ಬೇಕು ನೀನು, ಇಲ್ದೇರು ಬಾಳ್ರಾಗ್ಲೇ ಉಂಟು ನಿಂಗೆ, ನಿಂಗದು ಗೊತ್ತಾಗ್ಲಿಲ್ಲ ಅಷ್ಟೇ.
ನನಗ್ ಗೊತ್ತುಂಟಪ್ಪ.
ಎಂತ ಗೊತ್ತುಂಟು, ಇಷ್ಟು ದಿನ ನಾರದ ಬಂದ್ರೆ ಬಂದ ನಾರದನನ್ನು ಕಂಡು ಬರುದ್ರೊಳಗೆ ಶುರು ಆಗ್ತಿತ್ತು.
ಹ್ಮ್
ಹಾ
ಈಗ ನಾರದ ಬಂದಿದ್ದೇನೆ ಅಂದ್ರು ನೀ ಕೂತವ, ಓ ಬಂದವ ನಾರದ್ನ, ಎಲ್ಲ ನಿನ್ನ ಜಾಪೆ, ಅವನು ಎಷ್ಟು ಜಾಪ್ ಮಾಡುದಿಲ್ಲ ನನ್ನ ಮಾವ, ನಿಂದೆಂತ ಇಲ್ಲ ಅಷ್ಟೆಲ್ಲ ಇಲ್ಲಿ. ಹ ನೀ ದೊಡ್ಡದ್ ಹೆಚ್ಚಾಯ್ತು ನಿಂದ. ಹೌದಲ್ಲ,
ನನ್ನ ಪರವಾಗಿ ಮಾತಾಡುವವರೊಬ್ರು ಬೇಕಿತ್ತು ನನಗೆ.
ಬೇಕಿತ್ತಲ್ಲ.
ನಾನಂತೂ ಜೀವಮಾನದಲ್ಲಿ ಇಂಥದ್ದೆಲ್ಲ ಮಾತಾಡುದವಲ್ಲ. ಒಳ್ಳೆದಾಯ್ತು ನಿನ್ನನ್ನು ಕರ್ಕೊಂಡು ಬಂದದ್ದು.
ನೀ ನೀ ಇಂಥದ್ದು ಮಾತಾಡುವನು ಅಲ್ಲ, ಮಾತಾಡುವವರು ಎಲ್ಲಿದ್ದಾರೆ ಹುಡುಕಿ ಅವ್ರನ್ನ ಮುಂದೆ ದೂಡಿ ನೀ ಆಮೇಲೆ ಚಂದ ನೋಡುವ.
ಹಾ,
ಅಲ್ಲ
ಒಟ್ಟು ಸುಲಭದಲ್ಲೆಲ್ಲ ನೀ ನಾರದ ಮೂರು ಲೋಕದಲ್ಲೆಲ್ಲ ಇಷ್ಟು ಬೇಗ ಇಷ್ಟು ಪ್ರಚಾರಕ್ಕೆ ಬರ್ತೀಯ ನೀನು.
ಯಾವ ಪ್ರಸಂಗದಲ್ಲಿ ಆಗಲಿ ಇಷ್ಟು ಶ್ರುತಿ ಏರಿಸಿ ಮಾತಾಡಿದ್ದುಂಟ ನಾನು?
ನಿಂದು ಇನ್ನೂ ಏರುದು ಎಲ್ಲುಂಟು ಅಂತ ಬೇಕಲ್ಲ.
ಇವತ್ತು ಏರಿದ್ದಕ್ಕೆ ಕಾರಣ ಯಾರು?
ಯಾರು ಮತ್ತೆ
ಈ ಇಂದ್ರನೇ ಕಾರಣ. ಹಾ
ಅದು ಕೆಲವೊಮ್ಮೆ ಹಾಗೆ ಅಲ್ಲ, ಅದು ಹೇಳ್ತೆ, ಕೆಲವೊಮ್ಮೆ ಹಾಗೆ ಅಪರೂಪದಲ್ಲಿ ಅವಕಾಶ ಸಿಕ್ಕಾಗಲೇ ಮಾತು ಬೇಡ ಅಂದ್ರೆ ಹೆಚ್ಚು ಬಂದು ಹೋಗ್ತದೆ.
ನಿಂದೆಂತ ಒಂದು ಮಾತು ಒಂದಿಲ್ಲ, ಅದನ್ನು ಮೊದ್ಲು ಹೇಳು. ನಿನ್ ನೋಡ್ರೆ ಗೊತ್ತಾಗ್ತದೆ.
ಅದು ಮತ್ತೆಂತಲ್ಲ, ಈಗ ತಪ್ಪಾಯ್ತು ಅಂತ ಕ್ಷಮಿಸಿ ಅಂತ ಕೇಳ್ಕೊಳ್ಳೋದು ತಪ್ಪು.
ಮತ್ತೆ ತಪ್ಪಾದದ್ದು ಯಾಕೆ ಕೇಳು.
ಹಾ
ಇಲ್ಲಿ ಮಾಡ್ತಾ ಇರೋ ಉತ್ಸವ ಏನ?
ಹಾ ಹೌದು.
ವಸಂತೋತ್ಸವ, ಮದನೋತ್ಸವ.
ಹಾ
ಯಾವ ಹೇಳದಂತೆ ಯಾವ್ದಾದ್ರು ಉತ್ಸವದ ಅಗತ್ಯ ಉಂಟಾ?
ಹಾ
ಇಂಥ ಉತ್ಸವ ನಡಿಬೇಕಾದ್ದಲ್ಲಿ ಭೂಲೋಕದಲ್ಲಿ.
ಹ್ಮ್ ಹಾ
ಹಾ
ಯಾಕೆ?
ಹಾ
ನಿತ್ಯ ಬದಲಾವಣೆ ಇರುವಂತಹ ಲೋಕ, ನಿತ್ಯ ನೂತನವಾದಂತಹ ಲೋಕ ಭೂಲೋಕ ಎನ್ನುವಂಥದ್ದು. ಅಂತ ಭೂಲೋಕದಲ್ಲಿ ಉತ್ಸವ ನಡಿಬೇಕು ಬಿಟ್ರೆ ದೇವಲೋಕದಲ್ಲಿ ಬದಲಾವಣೆ ಏನುಂಟ?
ಹಾ
ಏನುಂಟು?
ಅಲ್ಲ, ಈ
ಇಲ್ಲಿ ಹೂ ಹೂ ಇಲ್ಲಿ ಮೊಗ್ಗೆ ಇದ್ದದ್ದು ಹೂ ಆಗ್ತದ,
ಹಾ
ಆಗುದಿಲ್ಲ
ಹೂ ಹೂ ಇದ್ದದ್ದು ಬಾಡ್ತದ?
ಹಾ
ಆಗುದಿಲ್ಲ.
ಮತ್ತೆ ಆಗುದಿಲ್ಲ ಅಂತ ಗೊತ್ತಿದ್ರೆ ಯಾಕೆ ಉತ್ಸವ ಮಾಡಿದೆ?
ಹಾಲಿಗೆ ಹುಳಿ ಹಿಂಡ್ರೆ ಮೊಸರೇ ಆಗುದಿಲ್ಲ ಇಲ್ಲಿ.
ನೀ ಇಲ್ಲೋರು ಎಷ್ಟು ಹುಳಿ ಹಿಂಡ್ತಿದ್ರಿ ಇಲ್ಲಿ?
ಅಲ್ಲ, ಹುಳಿ ಹಿಂಡುವಲ್ಲೆಲ್ಲ ಹಿಂಡಿದವನೇ ನಾನು.
ನಮ್ಮ ಮಾವು ಭೂಲೋಕಕ್ಕೆ ಹೋಗಿ ಹುಳಿ ಹಿಂಡದ್ ಬಿಟ್ರಿ ಇವತ್ತಿನವರೆಗೂ, ದೇವಲೋಕದಲ್ಲಿ ಹುಳಿ ಹಿಂಡ್ಲಿಕ್ಕೆ ಆಗ್ಲೇ ಇಲ್ಲ.
ಆ ಯಾಕಾಗಿ?
ಆ ಆ ಇವನು ಉದ್ಧಾರ ಮಾಡಿ ಇವನು ಇಷ್ಟು ದೊಡ್ಡದು ಮಾಡೋದಕ್ಕೆ ಇವತ್ತು ನಾವು ನಮ್ಮನ್ನು ನಗಣ್ಯ ಮಾಡ್ತಾ ಇದ್ದಾನೆ ಇವ.
ಎಲ್ಲ ಇವನು ಉದ್ಧಾರಕ್ಕಾಗಿ. ಹಾ
ಅಲ್ಲ, ಒಟ್ ಒಟ್ಟಾರೆ ಇಬ್ರು ಸೇರಿ ನನ್ನನ್ನೊಂದು ಬಲಿ ಹಾಕುದೀಗ
ಬಲಿ ಹಾಕೋದಲ್ಲ, ನಾವಿಬ್ರು ಬಂದದ್ದು ಗೊತ್ತಾಗ್ಲಿಲ್ಲ. ನಾ ಯಾಕೆ ಕಾಣ್ಲಿಲ್ಲ ನಿಮ್ಗೆ?
ಅಲ್ಲ,
ಇಲ್ಲಿ ನಿಂಗೆ ಅಲ್ಲಿ ರಂಭಾದಿ ನಾರಿಯರ ನಾಟ್ಯ.
ಅಲ್ಲ, ಅವ ಕಾಣದೇ ಇದ್ರು ಹೋಗ್ಲಿ, ನಾನು ಕಾಣುವುದಿಲ್ಲ ಅಂತ ಹೇಳಿದ್ರೆ ನಿಮಗೆ
ಹಾ, ಅದೇ ಹೇಳುದು, ನಂಗೆ ನಂಗೆ ಮರ್ಯಾದೆ ಕೊಡೋದು ಬೇಡ, ನನ್ನ ಮಾವಂಗೂ ಮಾನ ಮರ್ಯಾದೆ ಎಂಥದ್ದು ಇಲ್ಲ. ಹಾಗಿದ್ರೆ ಒಂದು ಗೌರವ ಇಲ್ಲ ನನ್ನ ಮಾವಂಗೆ
ಮಾನ ಮರ್ಯಾದೆ ಹೇಳಿದ್ರೆ ಅಂತದ್ದು ಅಳತೆ ವ್ಯಾಪ್ತಿ ಅದು ನಮಗಿಲ್ಲ.
ಎಂಥದ್ದು? ಹೌದೌದು, ಇಲ್ಲ, ನಾವು ವ್ಯಾಪ್ತಿ ಪ್ರದೇಶದಿಂದ ಹೊರಗೆ ಇರುವುದು,
ಬಾಳ ಹೊತ್ತಿರ್ಬೇಡಿ.
ಲೋಕ ಲೋಕ ತಿರುಗುವರು. ಹಾಗಾಗಿ ಹೇಳಿದ್ದು.
ಹಾ
ಹಾ, ಒಂದು ಮಾನ ಗೌರವ ಮರ್ಯಾದೆ ಇಲ್ಲ ನಮಗೆ ಅಂತಾದ್ರೆ ನೀನು ಉತ್ಸವದಲ್ಲಿ ಅಲ್ಲಿ ನೋಡುವುದು ಇಲ್ಲಿ ನೋಡು, ನಾವು ಬಂದದ್ದು ಗೊತ್ತಾಗ್ಲಿಲ್ವಾಗಿದ್ರೆ ನಮಗೊಂದು ಮರ್ಯಾದೆ ಇಲ್ವಾ?
ಹಾ
ನಾವೇನು ಕುತ್ಕೊಳ್ಬೇಕು, ನಮಗೇನು ಹಾ ಹೇಳ್ಬೇಕು ಅಂತ ನನ್ನ ಮುಗಿಯುವುದಿಲ್ಲ.
ಹಾ ಆಯ್ತಾ? ಅಲ್ಲಿ ಇನ್ನೊಂದು ಇನ್ನೊಂದು
ಸಿಟ್ಟು ಬಂದಾಗ ಎಷ್ಟು.
ಪೂಜ್ಯರೌದು ಪ್ರವೇಶ ವರ್ಜವೆಂದೆಡೆಗೈದೆ,
ಇನ್ನೊಂದು ಮಾತು ಪೂಜ್ಯರೇ.
ಪೂಜ್ಯರೌದು ಪ್ರವೇಶ ವರ್ಜವಿದ್ದೆಡೆಗೈದೆ, ವ್ಯಾಜ್ಯವೇನಿದು ಕಾಲ ಕೆದರಿ, ವ್ಯಾಜ್ಯವೇನಿದು ಕಾಲ ಕೆದರಿ, ಭೋಜ್ಯವಲ್ಲವು ಮೊದಲ ರಾಜ್ಯದಿ ರಸಕೂಟ ತ್ಯಾಜ್ಯಯತಿಗೆಂದಗರಿ ಕದರಿ.
ಬೈಯೋದಿದ್ರೆ ಇನ್ನೊಂದೆರಡು ಮಾತು ಬೈದು ಬಿಡಿ, ಬೇಸರ ಇಲ್ಲ.
ಮೊದಲು ಬೈದು ಅವಂಗೆ ಹೇಳ್ಕೊ, ಕಡೆಗೆ ನಂಗೆ ಹೇಳು.
ಅಲ್ಲ, ಅವರಿಗೆ ಇಬ್ಬರಿಗೂ ಸೇರಿ ಹೇಳಿದ್ದು ನಾನು.
ಹಾ ಹಾ ಹೇಳು.
ಆದ್ರೆ ಅದರ ಮಧ್ಯದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ ಹೇಳು.
ಈಗ
ಹ
ಯಾಜ್ಞ ಯಾಜ್ಞ ಆದವನಿಗೆ, ಯಜ್ಞವನ್ನ ಮಾಡಿಸುವವನಿಗೆ
ಹ
ಹ್ಮ್
ಅಪರ ಕಾರ್ಯದಲ್ಲಿ ಪ್ರವೇಶವಿಲ್ಲ.
ಮಾಡಿಸುವವನಿಗೆ ಇಲ್ಲ ಅಂತಿಲ್ಲ, ಆ ಹಕ್ಕು ಬಂದ ಮೇಲೆ ಇರ್ತದೆ.
ಹಾ, ಅಪರ ಪಿಂಡ ಪ್ರದಾನವನ್ನ ಮಾಡುವಂತ ಊಟ ಮಾಡುವ ಯೋಗ ಅವನಿಗೆ ಇರುವುದಿಲ್ಲ ಅಲ್ವಾ?
ಓಹೋ. ಹ ಹ
ಅದೇ ರೀತಿಯಾಗಿ ಯಾವ್ಯಾವ ವ್ಯಕ್ತಿಗಳು ಎಲ್ಲೆಲ್ಲಿ ಬರಬೇಕು, ಎಲ್ಲೆಲ್ಲಿ ಬರಬಾರದು ಎನ್ನುವಂತಹ ನಿಯಮ ಎನ್ನುವುದು ಇರ್ತದೆ ಅಲ್ವಾ?
ಹ ಅದುಂಟು. ಹೌದು.
ಈಗ ಇಲ್ಲಿ ನಡೆಯುತ್ತಿರುವಂತ ವಸಂತ ಕಾಲದ ವಸಂತೋತ್ಸವ, ಅದರಲ್ಲಿ ಮದನೋತ್ಸವ,
ಹ
ಹ್ಮ್
ಅಧ್ಯಕ್ಷನಾಗಿದ್ದವ ಮದನ.
ಹ
ಆದ್ರೆ ಇಲ್ಲಿಗೆ ಬರುವಂಥವರು ಯಾರು
ಹ್ಮ್
ಯಾರು ಹೇಳು.
ವಿಚಾರ ಮಾಡ್ಬೇಕಲ್ವಾ? ಇಲ್ಲಿ ಸುರನಾರಿಯರು ಹಾಗೆ ಕಾಮದ ಆ ವಾಂಛೆಯನ್ನ ಉಳ್ಳವರು ಈ ಪ್ರದೇಶಕ್ಕೆ ಬರಬೇಕಾದ್ದು ನಂದನವನಕ್ಕೆ ಪ್ರವೇಶ ಬಿಟ್ರೆ
ಹ ಹ್ಮ್
ಹ್ಮ್
ಮುನಿಗಳಿಗೆ ಯತಿಗಳಿಗೆಲ್ಲ ಅಲ್ಲ ಸ್ವಾಮಿ, ಬರಬಾರ್ದಿತ್ತು ನೀವು.
ನಾವು ಇಲ್ಲೇ ಬರ್ಬೇಕು ಅಂತ ಬಂದಿದ್ದಲ್ಲ, ನಾವು ದೇವ ಅಲ್ಲಿ ಹೋಗಿ ನಿನ್ನ ಪೀಠ ನೋಡಿದ್ದಲ್ಲಿ, ಅಲ್ಲಿ ನೋಡಿದ್ರೆ ಅಲ್ಲಿ ನೀ ಇಲ್ಲ, ಎಲ್ಲಿ ಹೋದೆ ಅಂತ ನೋಡ್ತಾ ಬಂದದ್ದು.
ಹಾ ಹಾ ಹಾಗಂತ ನೀವು ಅಲ್ಲಿ ಸಭೆಗೆ ಬಂದಿದ್ದು ಹೌದು ಅಂತ ಆದ್ರೆ ನಿಮಗೆ ಸಾಷ್ಟಾಂಗ ಪ್ರಣಾಮ ಮಾಡಿ.
ಹ
ನಾವು ಬರುವಾಗ ಸಭೆಯಲ್ಲೇ ಇರ್ಬೇಕಾಗಿತ್ತು ನೀನು,
ಅಲ್ಲಿ ವಸಂತೋತ್ಸವ ನಡೀತಿರುವುದಿಲ್ಲಲ್ವಾ?
ನಮ್ಗೆ ಗೊತ್ತಿರ್ಲಿಲ್ಲಲ್ಲ.
ನಾವು ಈಗ ಗೊತ್ತಾಯ್ತಲ್ಲ, ಇಲ್ಲಿ ಬರುವುದಲ್ಲಾಗಿತ್ತು ನೀವು ಅಂತ.
ಬಂದ ಆಯ್ತಲ್ಲ ಈಗ
ಬಂದಾಯ್ತಲ್ಲ ಈಗ.
ಈಗ ಇಲ್ಲಿ ಬಂದದ್ದಾಯ್ತು.
ಪುಣ್ಯಾತ್ಮ. ಹಾ,
ಹಾ
ಇಲ್ಲಿ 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 ಬಂದ ಮೇಲೆ
ಬಂದಾದರೂ ಒಂದು ಗೌರವ ಇಲ್ವ ನಮಗೆ?
ಹಾ
ಇಲ್ಲೆಲ್ಲ ನಿಮ್ಗೆ ಆಸನ ಕೊಡುವುದಲ್ಲ, ಇಲ್ಲೆಲ್ಲ ನೀವು ಗೌರವ ಕೇಳೋದು ಸರಿಯೂ ಅಲ್ಲ.
ಮತ್ತೆ
ನೀವು ಬಂದ ತಪ್ಪಾಗಿ ಆಗಿ ಹೋಯ್ತು.
ಏ ಇಂದ್ರ, ಏ ಇಂದ್ರ, ನಿನ್ನ ಸಂತೋಷಕ್ಕಾಗಿ ವಸಂತೋತ್ಸವ,
ಹಾ
ಹ ಮದನೋತ್ಸವ,
ಮದನೋತ್ಸವ. ಎಷ್ಟು ಬಾರಿ ಉಪಕಾರ ಮಾಡಿದ್ದಾನವ ನಿನಗೆ?
ಹ
ಹ್ಮ್
ಇಷ್ಟು ಕಾಲ ನೀನು ಪೀಠದಲ್ಲಿ ಕ್ಷೇಮದಿಂದ ಇರ್ಲಿಕ್ಕೆ ಕಾರಣ ಯಾರು?
ಹಾ ಹ್ಮ್ ಹಾ
ಆ ಮದನನ, ಮನ್ಮಥನ, ಈ ನಾರದ ಎನ್ನುವುದನ್ನ ಮರೆಯಬೇಡ.
ಹಾ
ನಿಜವಾಗಿಯೂ ನೀನು ಮದನೋತ್ಸವ ಮಾಡಬೇಕಾದದ್ದಲ್ಲ, ಈಗ
ಹಾ
ನಾರದೋತ್ಸವ ಮಾಡ್ಬೇಕಿತ್ತು,
ಬಿಟ್ರೆ ಪರ್ವತೋತ್ಸವ ಮಾಡಬೇಕಾಗಿತ್ತು.
ಹ್ಮ್
ತೊಂದ್ರೆ ಇಲ್ಲ ಆಗಿತ್ತು.
ಹೋಗಿ ಹೋಗಿ ಆ ನೀಚನನ್ನ
ಹಾ ಹ್ಮ್
ಹ
ಅಲ್ಲ, ಒಬ್ಬ ಅರೆಕಾಸಿನವನನ್ನ, ಚಿಚಿ,
ಹ್ಮ್
ಹ
ಅವನ ಹೆಸರು ಹೇಳಲಿಕ್ಕೆ ನಮಗೆ ಮರ್ಯಾದೆ ಆಗ್ತದೆ. ಅವನಿಗೆ ಯಾವ ಸಂಬಂಧವೂ ಇಲ್ಲ.
ಹ
ಅಪ್ಪ, ಮಗಳು, ಅಣ್ಣ, ತಂಗಿ ಯಾವ ಪರಿಭೇದವಿಲ್ಲದೆ ಯಾರ ಮೇಲಾದ್ರೂ ಬಾಣವನ್ನ ಪ್ರಯೋಗಿಸುವಂತಹ ಒಬ್ಬ ಶತಮೂರ್ಖ ಅವ.
ಸಂಪಿಗೆಯ ಮೊಗ್ಗೆಯ ಹಾರವನ್ನ ಧರಿಸಿ ಗಿಳಿದೇರನ್ನ ಏಳಿ ಏರಿ ಶುಕ ಪಿಕಾದಿ ಪಕ್ಷಿಗಳ ವಾದ್ಯಘೋಷದಿಂದ ಅವ ಹೊರಟ ಅಂತಾದ್ರೆ ಯಾರಾದರೂ ಮನೆ ಯಾರದ್ದಾದ್ರೂ ಮನೆಯನ್ನ ಹಾಳು ಮಾಡಿದಂತಲೇ ಅರ್ಥ. ಅಂತಹ ಮದನನ ಉತ್ಸವ ಮಾಡ್ತಾ ಇದ್ದೀಯಲ್ಲ, ಎಂತ ಪಾಪ ಹೇಳಬೇಡಿ.
ಪಾಪ ಹಾಗೆಲ್ಲ ಹೇಳ್ಬೇಡಿ, ಪಾಪ ಹಾಗೆಲ್ಲ ಹೇಳ್ಬೇಡಿ ಪಾಪ.
ನಮ್ ನಮಗ ಮರ್ಯಾದೆ ಇಲ್ಲ ನಿಜವಾಗಿಯೂ, ನಮ್ಮದು ತಪ್ಪು.
ನಾವು ಬಂದದ್ದು ನಮ್ಮ ತಪ್ಪು. ನಾ ಹೇಳ್ದೆ ಹೋಗುದು ಬೇಡ ಅಂದೆ, ನೀನೇ ತೊಂದರೆ ಇಲ್ಲ ಹೋಗುವ, ನಮಗೆಲ್ಲ ಹಾಗೆ ಮರ್ಯಾದೆ ಉಂಟು, ಹಾಗೆ ಗೌರವ ಉಂಟು, ಯಾವ ಉತ್ಸವ ಆದ್ರೂ ನಾವು ಬೇಕೇ ಬೇಕು
ಹಾ,
ಅಲ್ಲ, ಬೇಸರಿಸಬೇಡಿ, ಬೇಸರ ಮಾಡ್ಕೊಳ್ಬೇಡಿ.
ಅಲ್ಲಿ. ಹ ಇಲ್ಲಪ್ಪ, ಆಯ್ತು, ಇನ್ನೆಂತ ಬೇಸರ ಆಗ್ಲಿಕ್ಕೆ ಉಂಟು.
ಇಲ್ಲಿ ಇಲ್ಲಿವರೆಗೆ ಬಂದಿದ್ದೀರಿ ನೀವು, ಸಂತೋಷವೇ.
ಹ ಹ
ಗೌರವ ಕೊಡ್ಲಿಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡಿ.
ಹ
ನಿಮಗೆ ಇಲ್ಲಿ ಯಾವ್ದಾದೀತು ಅದನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಆಯ್ತಷ್ಟು.
ಏ ಪಾಪಿ, ಇದು ನಾರದನಿಗೆ ಹೇಳುವ ಮಾತೇ ಇದು.
ಓ ಇವನ
ಅಲ್ಲ, ವಸಂತೋತ್ಸವ ನಡೀತಾ ಇರುವುದು.
ನಮ್ಮಂತ ಋಷಿ ಮುನಿಗಳಿಗೆ ಆಡುವ ಮಾತಾಯ್ತು.
ಬರೇ ಹೆಣ್ಣು ಮಕ್ಕಳೇ ಇರುವುದಿಲ್ಲಿ,
ಚಾಚಾ,
ಇಲ್ಲ
ಯಾವುದನ್ನು ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಏನು ನಾರದ ಕಾಮುಕ ಅಂತ ಭಾವಿಸಿದ್ಯಾ ನೀನು?
ನಂದನವನದಲ್ಲಿ ಏರ್ಬೇಕಾದ್ರೆ ಆಯ್ಕೆ ಮಾಡ್ಕೊಳ್ಳಿ.
ಕಾಮವನ್ನ ಮೆಟ್ಟಿ ನಿಂತವ, ಕಾಮವನ್ನ ನಿಗ್ರಹಿಸಿದವ ಈ ನಾರದ.
ಮತ್ತೆ ಹೌದು,
ಛಿ ಅಸಹ್ಯ.
ಎಂತಾಯ್ತು
ಅದನ್ನು ಎಣಿಸಿಕೊಂಡ್ರೆ ಮೈ ಹೇಸಿಗೆ ಆಗ್ತದೆ. ಏ, ನಂದು ಮುಗೀತು, ನಿಂದೆ ಅಂತ ಉಂಟ ಇನ್ನು?
ನಿಜವಾಗ್ಲೂ ಎಂತ ಉಂಟು ಇನ್ನೇನು ಹೇಳಲಿಕ್ಕುಂಟು ನಾನು?
ಮರ್ಯಾದೆ ಹೋದ ಮೇಲೆ ನಿಲ್ಬೇಕ ಇಲ್ಲಿ?
ಅರೆ ಕ್ಷಣ ನಿಲ್ಲಿಕ್ಕುಂಟ ಇಲ್ಲಿ?
ಅಲ್ಲ ನೋಡಿ ವಿಚಾರ.
ಆ ಮದನಿಗೆ ಉತ್ಸವ, ಆ ಕಾಮನಿಗೆ ಉತ್ಸವ, ನಮ್ಮ ಹತ್ರ ಇಲ್ಲಿ ಯಾವ್ದು ಬೇಕು ಅದು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ನನ್ನ ಮಾವನಾಗೆ ನಾನು ಅವನೇ ದಾರಿಲಿದ್ದವ ನಾನು. ಯಾರಿಗೆ ಬೇಕು ಈ ವೈಭೋಗ ಭೋಗವನ್ನು ಯಾವತ್ತಾರು ಬಯಸಿದವರು ನಾವು.
ನಾವು ಬ್ರಹ್ಮಚಾರಿಗಳು.
ಇವತ್ತು ನಾವು ಇದ್ದದ್ದು ಹೇಗೆ ಹೀಗೆ, ಅದೇ ಭೋಗದಿಂದ ಇರುವುದಾದ್ರೆ ನಿನ್ನ ಹೀಗಿರ್ತಿದ್ರು ನಾವು.
ಹಾ ನಾವು ನಾವಿಂದ್ರೆ ಆಗ್ತಾ ಇದ್ವು, ನೀ ಅಲ್ಲ.
ಆ ನಮ್ಮ ಉದ್ದೇಶ ಲೋಕೋದ್ಧಾರ ಒಂದೇ.
ನಮಗ ಆ ಅಭಿಲಾಷೆಗಳಿದ್ದದಿದ್ರೆ ಇನ್ನು ಇನ್ನು ನನ್ನನ್ನು ನೆನಪಿಸಿಕೋ.
ಆ
ಇನ್ನು ನಾರದ ಬರ್ಲಿ ಅಂತ ಬಯಸು, ಬರ್ತೇನೆ, ನೋಡ್ತಾ ಇರು.
ಆ ಹೌದಲ್ಲ, ಈ ಮದನ, ಈ ಮದನೋತ್ಸವ, ಈ ವಸಂತೋತ್ಸವ, ಇದಕ್ಕೆ
ಹಾ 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 ಅದು.
ಮದನ.
ಮದನ.